ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ಣ ಹದಗೆಟ್ಟಿದೆ ಯಾವ ಸರ್ಕಾರ ಜನರ ಪ್ರಾಣ ಮತ್ತು ಮಾನವನ ಕಾಪಾಡಬೇಕು ಅದು ಯಾವುದೇ ರೀತಿಯ ಗಂಭೀರತೆಯನ್ನ ಹೊಂದಿಲ್ಲ ಮತ್ತು ಏಕ ಪ್ರಕಾರವಾಗಿ ನಡೀತಾ ಇದೆ ಗಣೇಶ ಚತುರ್ಥಿ ಆರಂಭ ಆಗೋದಕ್ಕೆ ಮುಂಚೆನೆ ನಾನು ಇದೇ ಜಾಗದಲ್ಲಿ ಹೇಳಿದ್ವಿ ಸರ್ಕಾರಕ್ಕೆ ವಿನಂತಿ ಮಾಡಿದ್ವಿ ಕಳೆದ ವರ್ಷ ಗಣಪತಿಯನ್ನು ನೀವು ಅರೆಸ್ಟ್ ಮಾಡಿದ್ರಿ ನಾಗಮಂಗಲದಲ್ಲಿ ಹಲವಾರು ಕಡೆ ಗಣಪತಿ ಉತ್ಸವಕ್ಕೆ ಕಲ್ಲು ತೂರಾಟ ನಡೆದಿತ್ತು ಕೇಸ್ ಆಗಿತ್ತು ಈ ಬಾರಿ ಎಚ್ಚರಿಕೆಯನ್ನ ವಹಿಸಿ ಮತ್ತು ಯಾರ ಗಣಪತಿ ಉತ್ಸವವನ್ನು ಮಾಡ್ತಾರೆ ಅವರು ಫ್ರೀಯಾಗಿ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ ದೇಶದಲ್ಲಿ ಎಲ್ಲೂ ಇಲ್ಲದ ಕಾನೂನನ್ನು ಕರ್ನಾಟಕದಲ್ಲಿ ಜಾರಿಗೆ ತಂದರು ಬೆಂಗಳೂರಲ್ಲಿ ಎಲ್ಲೂ ಡಿ ಜೆ ಇಲ್ಲ ಬೆಂಗಳೂರಲ್ಲಿ ಎಲ್ಲೂ ಕೂಡ ಮೆರವಣಿಗೆ ಹೋಗೋದಕ್ಕೆ ಒಂದು ಸಮಯದ ನಂತರ ಅವಕಾಶ ಮಾಡಿಕೊಡ್ಲಿಲ್ಲ ವಿಪರೀತವಾದಂತಹ ರಿಸ್ಟ್ರಿಕ್ಷನ್ ಅನ್ನ ನೀವು ಕರ್ನಾಟಕ ರಾಜ್ಯದಲ್ಲಿ ಹಾಕಿದ್ರಿ ಒಂದು ಸಮುದಾಯದವರಿಗೆ ರಿಸ್ಟ್ರಿಕ್ಷನ್ ಇನ್ನೊಂದು ಸಮುದಾಯದವರಿಗೆ ರಿಸ್ಟ್ರಿಕ್ಷನ್ ಇಲ್ಲ ಏನ್ ಬೇಕಾದ್ರೂ ಮಾಡಬಹುದು ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶನ ಮೆರವಣಿಗೆ ಸಂದರ್ಭದಲ್ಲಿ ಬಹಳ ದೊಡ್ಡ ಗೊಂದಲ ಆಯಿತು ಕೊನೆಗೆ ಪೊಲೀಸರೇ ಪೊಲೀಸ್ ವ್ಯಾನಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡುವುದು ಕೂಡ ನಾವು ಕಂಡಿದ್ವಿ ಈ ವರ್ಷ ಮತ್ತೆ ಅದೇ ಮಂಡ್ಯ ಜಿಲ್ಲೆಯಲ್ಲಿ ಮತ್ತೂರಿನಲ್ಲಿ ಗಣಪತಿ ಉತ್ಸವವನ್ನ ಆಚರಣೆ ಮಾಡುವಂತ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ ಮೆರವಣಿಗೆ ಯಾವ ದಾರಿಯಲ್ಲಿ ಹೋಗಬೇಕು ಇದನ್ನೇ ಪೊಲೀಸರು ನಿಶ್ಚಯ ಮಾಡ್ತಾರೆ ಸೈಡ್ ನೀವು ನಿರ್ಧಾರ ಮಾಡಿದ ಮೇಲೆ ಅಲ್ಲಿ ಸೆಕ್ಯೂರಿಟಿ ಯಾಕೆ ಕೊಟ್ಟಿಲ್ಲ ಏನ್ ಮಾಡ್ತಾ ಇದ್ರಿ ನೀವು ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ಲು ತೂರಾಟ ನಡೆಯಿತು ಗಣಪತಿಗೆ ಕಲ್ಲು ತಾಕ್ತು ಆ ಮಸೀದಿ ಮೇಲೆ ಕಲ್ಲು ಹೇಗೋಯ್ತು ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ನಿಮ್ಮ ಪೊಲೀಸರು ಏನ್ ಮಾಡ್ತಾ ಇದ್ರು ಅಷ್ಟೊಂದು ಕಲ್ಲುಗಳನ್ನ ರಾಶಿ ಹಾಕೊಂಡಾಗ ನಿಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ ಮೆರವಣಿಗೆ ಸಂದರ್ಭದಲ್ಲಿ ಪೊಲೀಸರನ್ನ ಡೆಬಿಟ್ ಮಾಡಬೇಕು ರಕ್ಷಣೆ ಕೊಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ ಕೇಳ್ ನಡೆಸಿದೀರಿ ನೀವು ಮೆರವಣಿಗೆ ಗಣಪತಿ ಇದೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದೀರಿ ಎಲ್ಲಿ ಕಲ್ಲು ತೂರಾಟ ಆಯಿತು ಯಾರೋ ಪುಂಡರು ಕಲ್ಲನ್ನು ತೂರಾಟ ಮಾಡಿದ್ರು ಗಣಪತಿಗೆ ಅವಮಾನ ಮಾಡಿದ್ರು ತಕ್ಷಣವಾಗಿ ಅವರನ್ನ ಅರೆಸ್ಟ್ ಮಾಡಬೇಕಿತ್ತು ಇಲ್ಲ ಆ ಮಸೀದಿ ಹತ್ರ ನೀವೇ ನಿಲ್ಬೇಕಾಗಿತ್ತು ಸೆಕ್ಯೂರಿಟಿ ಕೊಡಬೇಕಾಗಿತ್ತು ಎಲ್ಲ ಕಡೆಗಳಲ್ಲಿ ಅದೇ ಮಾಡ್ತಾರೆ ಹೈದರಾಬಾದ್ ಇರ್ಬೋದು ಮುಂಬೈ ಇರ್ಬೋದು ಇಂಥ ಕಡೆಗಳಲ್ಲಿ ಮಾಡುತ್ತಾ ಇರುವಾಗ ಕರ್ನಾಟಕದಲ್ಲಿ ಇದು ಯಾಕೆ ಆಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತಿದ್ದೀರಿ ಅದರ ಮೇಲೆ ನಮ್ಮೆಲ್ಲ ಆರೋಪ ಹೊರಿಸ್ತೀರಿ ಚಡೋರ ಸ್ವಾಮಿ ಹೇಳ್ತಾರೆ ಬೇರೆಯವರು ಹೇಳ್ತಾರೆ ಹಿಂದೂಗಳೇ ಮಾಡಿರ್ಬೋದು ಬಿಜೆಪಿಯವರೇ ಮಾಡಿದ್ದಾರೆ ಗೇಟಿದೀರಿ ನೀವು ಪರಮೇಶ್ವರ ಎಷ್ಟು ಅಸಮರ್ಥ ಒಬ್ಬ ಗೃಹ ಸಚಿವರು ಪದೇ ಪದೇ ಹೇಳ್ತಾರೆ ಇಂತ ಎಲ್ಲ ಘಟಕ ಸಂದರ್ಭದಲ್ಲಿ ಇದೊಂದು ಮೈನರ್ ಇನ್ಸಿಡೆಂಟ್ ಯಾವುದು ಮೈನರ್ ಇನ್ಸಿಡೆಂಟ್ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಲ್ಲು ತೂರಾಟ ಆಗುವಂತದ್ದು ಗಣಪತಿಗೆ ಅವಮಾನ ಮತ್ತು ಲಾಠಿ ಚಾರ್ಜ್ ಇದು ಸಣ್ಣ ಇನ್ಸಿಡೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಈ ಧೈರ್ಯ ಯಾಕೆ ಬರ್ತಿದೆ ಅಲ್ಪಸಂಖ್ಯಾತರಲ್ಲಿ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವತ್ತು ಅವರಿಗಿರುವಂತಹ ಎಲ್ಲ ಕೇಸ್ಗಳನ್ನ ವಿಡ್ರಾ ಮಾಡ್ತಾ ಇದೆ ಏನೇ ಕೇಸ್ ಮಾಡಬಹುದು ಕೇಸ್ ಹಾಕ್ತೀರಿ ಕೇಸ್ ಹಾಕಿದಂಗೆ ನಾಟಕ ಮಾಡ್ತೀರಿ ಆಮೇಲೆ ಕ್ಯಾಬಿನೆಟ್ ಬಂದು ವಿಡ್ರಾ ಮಾಡ್ತೀರಿ ಅವ್ರಿಗೆ ಗೊತ್ತಿದೆ ಈ ಸರ್ಕಾರದಲ್ಲಿ ನಾನು ಏನೇ ಅಪರಾಧ ಮಾಡಿದ್ರು ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಸಿದ್ದರಾಮಯ್ಯ ಇದ್ದಾರೆ ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಗೃಹ ಸಚಿವರಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ನಮ್ಮ ಪರವಾಗಿ ಹೇಳ್ತಾರೆ ಏನ್ ಬೇಕಾದ್ರೂ ನಾವು ಮಾಡ್ಬೋದು ಈ ಧೈರ್ಯ ಇವತ್ತು ಯಾವ ಈ ರೀತಿಯ ಸಮಾಜ ದ್ರೋಹ ಶಕ್ತಿಗಳಿದಾವೆ ಕಿಡಿಗೇಡಿಗಳಿದ್ದಾರೆ ಅವರಿಗೆ ಬಂದಿದೆ ಭದ್ರಾವತಿಯಲ್ಲಿ ಪಾಕಿಸ್ತಾನಿ ಜಿಂದಾಬಾದ್ ಹೇಳ್ತಾರೆ ನಿಮ್ಗೆ ಅನ್ಸಲ್ಲ ನಾಲ್ಮನೆ ಚಾಮರಾಜ್ ಪೇಟೆ ಗಣಪತಿ ಹತ್ರ ಹೋಗಿದ್ದೆ ಹೋಗುವ ಎಲ್ಲ ದಾರಿಯಲ್ಲಿ ಐ ಎಸ್ ಐ ಧ್ವಜಗಳಿದಾವೆ ಆ ಅವರು ಬರ ಬರೆಯುವಂತ ಅಕ್ಷರಗಳಿದಾವೆ ಅವರೇನ ಕಿಡು ಕಡಗ ಪ್ರದರ್ಶನ ಮಾಡಿದ್ದಾರೆ ನಿಮ್ಗೆ ಅನ್ಸಲ್ಲ ನಿಮ್ಮ ಪೊಲೀಸರಲ್ಲಿ ಹೋಗ್ತಾರೆ ಗಣಪತಿ ಪೆಂಡಾಲ್ ಹತ್ರ ಹೋಗ್ತಾರೆ ನಾಳೆ ನವರಾತ್ರಿ ಬಂದ್ರೆ ದುರ್ಗೆಯ ಪೆಂಡಾಲ್ ಹತ್ರ ಹೋಗ್ತೀರಿ ಕೊರತಿದ್ದೀರಿ ನೀವು ಪಾಕಿಸ್ತಾನ ಸಿದ್ದಾಬಾದ್ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಶಿಕ್ಷೆ ಔರಂಗಜೇಬಿನ ಕಣಕವನ್ನ ರಕ್ತದಿಂದ ಪ್ರದರ್ಶನ ಮಾಡಿದ್ರೆ ಶಿಕ್ಷೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಸಮರ್ಥ ಸರ್ಕಾರ ಇದೆ ವೋಟ್ ಬ್ಯಾಂಕ್ ಓಲೈಕೆ ಎಷ್ಟು ದಿನ ಮಾಡ್ತೀರಿ ನೀವು ಆ ಓಟ್ರೆ ನಿಮ್ದೆ ಅಪ್ಪ ಎಷ್ಟು ದಿನ ಬ್ಯಾಂಕಿನ ಮಾಡುವಾಗಿದ್ದೀರಿಗೂ ಒಂದು ಲಿಮಿಟೇಷನ್ ಇದೆ ಒಂದು ಪರಿಣಿತಿ ನೀವು ಹಾಕೋಬೇಕು ಓಟ್ ಯಾರಿಗೂ ಬರಲ್ಲ ನಿಮ್ಗೆ ಬರುತ್ತೆ ಅಂತ ಇಟ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ನಿಮ್ದೇ ಈಗಲಾದ್ರೂ ಹಿಂದೂಗಳನ್ನ ರಕ್ಷಣೆ ಮಾಡುವಂಥದ್ದು ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಿ ಅಪಮಾನ ಮಾಡಕ್ಕೆ ಹೋಗ್ಬೇಡಿ ಚಾಮುಂಡಿಯಲ್ಲಿ ಅಪಮಾನ ಗಣಪತಿ ಉತ್ಸವದಲ್ಲಿ ಅಪಮಾನ ಎಷ್ಟು ದಿನ ನಾವು ಎಷ್ಟು ದಿನ ಸಹಿಸಿಕೋಬೇಕು ಸಿದ್ದರಾಮಯ್ಯವರೆ ನಿಮ್ಮ ತುಗಲಕ್ ದರ್ಬಾರವನ್ನ ನಿಮ್ಮ ಟಿಪ್ಪು ದರ್ಬಾರವನ್ನ ನಾವು ಎಷ್ಟರಿಂದ ಸಹಿಸಿಕೋಬೇಕು ಏನ್ ಮಾಡ್ಕೊಳ್ತಿದ್ದೀರಿ ನೀವು ಇದನ್ನು ಹಿಂದೂ ಸಮಾಜ ಸಹಿಸಲ್ಲ ಇವತ್ತು ಯಾರ್ಯಾರು ಕಣ್ಬಿಡಿಸಿದ್ದಾರೆ ಅದು ಭದ್ರಾವತಿ ಇರ್ಬೋದು ಅದು ಮುಳಬಾಗಿಲ್ ಇರ್ಬೋದು ಕೋಲಾರ ಜಿಲ್ಲೆ ಬೇರೆ ಬೇರೆ ಭಾಗ ಇರ್ಬೋದು ರಾಜ್ಯದ ಯಾವುದೇ ಕಡೆ ಇರ್ಬೋದು ಅಥವಾ ಮದ್ದೂರು ಇರ್ಬೋದು ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಯಾರು ಲಾಟಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರು ಹೆಣ್ಮಕ್ಳ ಮೇಲೆ ಕೈ ಎತ್ತಿದ್ದಾರೆ ಅವರನ್ನು ತಕ್ಷಣ ಸಸ್ಪೆಂಡ್ ಅಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಯಾರು ಹೇಳಿದ್ರು ನಿಮ್ಗೆ ಹೆಣ್ಮಕ್ಳ ಮೇಲೆ ಕೈ ಎತ್ತಕ್ಕೆ ಅವರು ಮೆರವಣಿಗೆ ಅವ್ರ ಅವರು ಭಯೋತ್ಪಾದಕರಲ್ಲ ಅವ್ರು ಬಿಸಿಲು ಇಡ್ಕೊಂಡು ಬಂದಿಲ್ಲ ಅವ್ರು ತಲವಾರಿ ಇಟ್ಕೊಂಡು ಬಂದಿಲ್ಲ ಯಾರು ತಲ್ವಾರ್ ಇಟ್ಕೊಂಡು ಶಿವಮೊಗ್ಗದಲ್ಲಿ ಓಡಾಡಿದ್ರು ಇವತ್ತು ರಸ್ತೆಯಲ್ಲಿ ಓಡಾಡ್ತಿದ್ದಾರೆ ಅವರಿಗೆ ಕೇಸ್ ಹಾಕಿಲ್ಲ ನೀವು ಕ್ಯಾಬಿನೆಟ್ಗೆ ತಂದು ಕೇಸ್ ವಿಡ್ರಾ ಮಾಡ್ತೀರಿ ಮೊನ್ನೆನೂ ಇಪ್ಪತ್ತೈದು ಮೂವತ್ತು ಕೇಸ್ ಯಾರು ಸಮಾಜದಲ್ಲಿ ಚಟುವಟಿಕೆಯಲ್ಲಿ ತೊಡೆದಿದ್ರು ಅವರನ್ನು ವಿತ್ಡ್ರಾ ಮಾಡಿದ್ದೀರಿ ಅರವತ್ತು ಕೇಸ್ಗಳಲ್ಲಿ ಬೇರೆ ಬೇರೆ ಇರ್ಬೋದು ಅದು ಇಪ್ಪತ್ತೈದು ಮೂವತ್ತು ಇಂಥ ಕೇಸ್ ಇದಾವೆ ಏನ್ ನಡೆಸಕ್ ಹೊರಟಿದ್ದೀರಿ ನೀವು ಯಾವ ಸಂದೇಶವನ್ನ ನೀವು ಕೊಡಕ್ ಹೊರಟಿದ್ದೀರಿ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಿ ಒಂದು ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ನೀವು ಮಾಡಬೇಡಿ ಮತ್ತೆ ನಿಮ್ಗೆ ಬೇರೆ ದಿನ ಇದೆ ನವರಾತ್ರಿ ಅಲ್ಲಿ ಯಾಕೆ ಮಾಡ್ತೀರಿ ಮಾದೇವ್ರೆ ಇನ್ವಿಟೇಷನ್ ಅಲ್ಲಿ ಪ್ರಿಂಟ್ ಮಾಡ್ತೀರಿ ನೀವು ಸಾಂಸ್ಕೃತಿಕ ಉತ್ಸವ ಮೈಸೂರು ದಸರಾ ಅಂದ್ರೆ ದಸರಾದ ಇಡೀ ಆ ಒಂದು ಧಾರ್ಮಿಕ ಪರಂಪರೆ ಏನಿತ್ತು ಮಹಾರಾಜರಿಂದ ನಡ್ಕೊಂಡು ಬಂದ ಪರಂಪರೆ ಏನಿತ್ತು ಅದಕ್ಕೆ ಮಸಿ ಕೆಲಸ ನೀವು ಮಾಡಿದ್ರಿ ಇದು ಮಹದೇವಪ್ಪನವರು ನಿಮ್ಮ ಲೆಫ್ಟಿಸಮ್ ಇದ್ರೆ ನಿಮ್ಮ ವಿಚಾರವಾದ ಇದ್ರೆ ಅದನ್ನು ನಿಮ್ಮ ಮನೇಲಿಟ್ಕೊಳ್ಳಿ ಸಾರ್ವಜನಿಕ ಜೀವನದಲ್ಲಿ ಇವತ್ತು ಬಹುಸಂಖ್ಯಾತರ ಭಾವನೆಗೆ ಕೂಡ ಗೌರವ ಸಿಗಬೇಕಾಗುತ್ತೆ ನೀವು ಉಸ್ತುವಾರಿ ಸಚಿವರು ಮೈಸೂರಿದ್ದು ಹೆಂಗೆ ಮಾಡಿದ್ರಿ ನೀವು ಸಾಂಸ್ಕೃತಿಕ ಉತ್ಸವ ಅನ್ನುವಂಥ ಪ್ರಿಂಟ್ ಪ್ರಿಂಟ್ ಅನ್ನೋ ಮೈಸೂರಿನ ದಸರಾ ಚಾಮುಂಡಿಗೆ ಸಂಬಂಧಪಟ್ಟಿತ್ತು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟಿತ್ತು ಅಲ್ಲಿಂದ ಶುರುವಾಗತ್ತೆ ಸಾಂಸ್ಕೃತಿಕ ಉತ್ಸವ ಅಂದ್ರೆ ಅದು ದಸ ಅಲ್ಲಿ ಯುವ ದಸರಾ ಅಲ್ಲಿ ಬೇರೆ ಕಾರ್ಯಕ್ರಮ ಕೆಳಗಡೆ ನಡೆಯುತ್ತೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಮೇಲೆ ನಡೆಯುವಂತ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ ಅದೊಂದು ಧಾರ್ಮಿಕ ಕಾರ್ಯಕ್ರಮ ತಾಯಿ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡ್ತೀರಿ ನೀವು ಈವರ ಕೆಳಗಡೆ ನಾನು ದಸರಾ ಮೆರವಣಿಗೆಯಲ್ಲಿ ತಾಯಿ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡ್ತೀರಿ ಸಾಂಸ್ಕೃತಿಕ ಅದು ನಿಮ್ಗೆ ಅದು ಸಾಂಸ್ಕೃತಿಕ ಅಂತ ಅನ್ಸುತ್ತೆ ಸಾಂಸ್ಕೃತಿಕ ಮಾಡೋಕ್ಕೆ ನಿಮ್ಗೆ ಬೇರೆ ದಿನ ಇಲ್ಲ ಕನ್ನಡ ರಾಜ್ಯೋತ್ಸವ ಇಲ್ಲ ಅಪಮಾಡಕ್ಕೆ ಒಂದು ಮಿತಿ ಇರಬೇಕು ನಮ್ಮ ಒಂದು ಮಿತಿ ಇದೆ